Hi hello friends, welcome back to my channel. ಈಗಾಗಲೇ ಸಬ್ಸ್ಕ್ರೈಬ್ ಮಾಡೋ ಮಾಡಿರುವಂತಹ ಎಲ್ಲಿಯೂ ಕೂಡ ತುಂಬ thanks ಹಾಗೂ ಧನ್ಯವಾದಗಳು. ಹಾಗೆ ದಯವಿಟ್ಟು ಇನ್ನೂ ಯಾರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಕತೆ ಹಾಕೋದಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ಸ್ಫೂರ್ತಿ. ಓಕೆನಾ? ಕತೆನ ಶುರು ಮಾಡ್ತಾ ಇದ್ದೀನಿ. ಹೇಮಾ ಅವರು ಅಡುಗೆ ಮನೆ ಕಡೆಗೆ ನಡೆದರು. ಮತ್ತು ಮೀರಾ ತಕ್ಷಣವೇ ಏನೋ ನೆನಪಾದವಳ ಹಾಗೆ, ಅಪ್ಪ ಯಾಕೋ ಪ್ರತಿ ಸಲ ಬರುವ ಹೊಟ್ಟೆ ನೋವಿಗಿಂತ ಈ ಸಲ ತುಂಬಾ ನೋವು ಅಪ್ಪಾಜಿ. ನನಗೆ ಈ ವಿಷಯವನ್ನು ಮನೆಯವ್ರ ಜೊತೆ ಹೇಳ್ಕೊಳ್ಳಲು ಏನೋ ಒಂದು ರೀತಿಯ ಹಿಂಜರಿಕೆ, ಮುಜುಗರ ಅಪ್ಪ. ಹಾಗಂತ ಅವರು ನನ್ನ ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ ಅಂತ ಅಲ್ಲ, ಈ ಮನೆಯವರೆಲ್ಲ ತುಂಬಾ ಒಳ್ಳೆಯವರು. ಮೀರಾ ಮಾತುಗಳನ್ನ ಕೇಳ್ತಾ ಇದ್ದ ಅವಳ ತಂದೆ ಅವರಿಗೆ ದೊಡ್ಡ ಮನೆಗೆ ಏನು ಸೇರಿದ್ಲು, ಆದರೆ ಅನಿರೀಕ್ಷಿತವಾಗಿ ಆದ ಮದುವೆಯಿಂದ ಅಲ್ಲಿ ತನ್ನ ಮಗಳು ಹೇಗೆ ಇರುವಳು ಎಂದು ಪ್ರತಿದಿನ ಯೋಚಿಸ್ತಾ ಇದ್ದವರಿಗೆ ತನ್ನ ಮಗಳ ಬಾಯಿಂದ ಬಂದ ಮಾತುಗಳನ್ನು ಕೇಳಿ ಹೆತ್ತ ಒಡಲಿಗೆ ನೆಮ್ಮದಿಯಾಗಿತ್ತು. ಅಪ್ಪ ಪಾಪ ರಾತ್ರಿಯೆಲ್ಲ ಈ ನಿಮ್ಮ ಅಳಿಯ ಅವರು ನಿದ್ದೆ ಮಾಡದೆ ಅಮ್ಮ ಹೇಗೆ ನನ್ನ ನೋಡ್ಕೊಳ್ತಾ ಇದ್ರು ಹಾಗೆ ರಾತ್ರಿ ಪೂರ್ತಿ ನನ್ನ ಕಾಳಜಿ ಮಾಡಿದ್ದಾರೆ. ಮೀರಾ ಒಂದೆರಡು ದಿನ ರೆಸ್ಟ್ ತಗೊಂಡ್ರೆ ಸರಿ ಹೋಗುತ್ತೆ ಪುಟ್ಟ ಅಂತ ತಂದೆ ಹೇಳಿದ್ರೆ, ಅಪ್ಪ ಇಲ್ಲಿ ಹಾಗೆ ಮಾಡಲು ಯಾಕೋ ನನ್ನ ಮನಸ್ಸಿಗೆ ಸರಿ ಅನ್ನಿಸ್ತಿಲ್ಲ ಅಪ್ಪ, ಪ್ಲೀಸ್ ಅಪ್ಪ ಒಂದೆರಡು ದಿನ ನಾನು ಅಲ್ಲಿಗೆ ಬರಬಹುದಾ ಎಂದು ಅವರ ಮುಖವನ್ನು ನೋಡಲು ತಕ್ಷಣವೇ ಅವಳ ಕೈನ ಹಿಡಿದ ಅವಳ ತಂದೆ, ಮೀರಾ ಪುಟ್ಟ ಇದೇನೋ, ನಾನು ನಿನ್ನ ತಂದೆ ಕಣೋ ಪುಟ್ಟ, ನೀನು ನಿನ್ನ ಮನೆಗೆ ಬರಲು ನನ್ನ ಪರ್ಮಿಷನ್ ತಗೊಳ್ಳುವ ಅವಶ್ಯಕತೆ ಏನಿದೆ ಪುಟ್ಟ ಎಂದು ಕಣ್ ತುಂಬಿಕೊಳ್ಳಲು, ಅಪ್ಪ ನೀವು ಬರ್ತಾ ಬರ್ತಾ ಯಾಕೆ ನನ್ನಂತೆ ಆಗ್ತಾ ಇದ್ದೀರಾ? ನಮ್ಮ ಅಪ್ಪ ಒಬ್ಬ ದೊಡ್ಡ ಫೈಟ್ ಮಾಸ್ಟರ್, ಹೀಗೆ ಹೀಗೆ ಅಳೋದು ನೋಡಲು ನನಗೆ ಸಾಧ್ಯನೇ ಇಲ್ಲ ಎಂದು ಕಣ್ಣೊರೆಸಿ ಅವರಿಗೆ ಕಚಗುಳಿ ಕೊಡಲು, ಅಯ್ಯೋ ಪುಟ್ಟಮ್ಮ ಇದೇನಿದು ಪುಟ್ಟ ಮಕ್ಕಳಂತೆ, ನಿಮ್ಮ ಅತ್ತೆ ನೋಡಿದರೆ ಏನೆಂದುಕೊಳ್ಳೋದಿಲ್ಲ ಎನ್ನಲು ಅವರ ಬಳಿಗೆ ನಗ್ತಾ ಬಂದ ಹೇಮಾ ಅವರು, ನಾನೇನು ಅನ್ಕೊಳ್ಳೋದು ಇಲ್ಲ ಬೀಗ್ರೆ, ಇವತ್ತು ನೀವು ಬಂದಿರೋದಕ್ಕೆ ನನ್ನ ಸೊಸೆ ಇಷ್ಟು ನಗ್ತಾ ಮಾತಾಡ್ತಾ ಇರೋದು, ಇಲ್ಲ ಅಂದರೆ ಅವಳು ಇಷ್ಟೊಂದು ಮಾತಾಡೋದೇ ಇಲ್ಲ, ಮಾತಾಡೋದೇ ಹೆಚ್ಚು ನಿಮ್ಮ ಮಗಳು. ಮೀರಾ ಈಗ ಹೇಗಿದೆ ಪುಟ್ಟ, ನೋವು ಕಡಿಮೆ ಆಗಿದೆ ತಾನೇ ಎನ್ನಲು, ಅದು ಬೀಗ್ರೆ ನಿಮ್ಮ ಹತ್ರ ಒಂದು ವಿಷಯ ಕೇಳೋದಿತ್ತು ಎನ್ನಲು ಹೇಮಾ ಅವರು, ಅಯ್ಯೋ ಇದೇನಿದು, ನೀವು ಕೂಡ ಏನಾದರೂ ಮಾತಾಡಲು ನಮ್ಮ ಮೀರಾ ಹಾಗೆ ಸಂಕೋಚ ಪಡೋದು ಎಂದು ನಗಲು, ತನ್ನ ತಂದೆ ಯಾವ ವಿಷಯ ಕೇಳಲು ಇಷ್ಟೊಂದು ಚಡಪಡಿಸ್ತಾ ಇರೋದು ಎಂದು ಮೀರಾ ಅರಿವಾಗಿ ಅಮ್ಮ ಏನು ಹೇಳ್ಬಹುದು ಎಂದು ಚಿಂತೆಯಾಯಿತು.
ಕೇಳಿ ಬೀಗ್ರೆ, ಯಾಕಿಷ್ಟು ಹಿಂಜರಿಕೆ ನಿಮಗೆ ಅಂತ ಮೀರಾ ತಂದೆ ಹೇಳಿದಾಗ ಅವರ ಮುಖವನ್ನು ನೋಡಲು, ಅದು ನೀವು ಒಪ್ಕೊಂಡ್ರೆ ಒಂದೆರಡು ದಿನ ಮೀರಾನ ಮನೆಗೆ ಕರ್ಕೊಂಡು ಹೋಗಬಹುದೇ ಎಂದು ತಾನು ಹೆತ್ತು ಹೊತ್ತು ಬೆಳೆಸಿದ ಮಕ್ಕಳಾದರೂ ಅವರ ಕುತ್ತಿಗೆಗೆ ತಾಳಿ ಬಿದ್ದ ನಂತರ ಅವರ ಗಂಡನ ಮನೆಯವರ ಒಪ್ಪಿಗೆ ತೆಗೆದುಕೊಳ್ಳೋದು ಮನಸ್ಸಿಗೆ ಹಿಂಸೆ ಆದರೆ ಆದರೆ ಅದೇ ವಾಸ್ತವ ಅಲ್ವಾ ಅಂತ ತಲೆ ತಗ್ಗಿಸಿ ಸುಮ್ಮನೆ ಕುಳಿತ ಅವರನ್ನು ಕಂಡು, ಅಯ್ಯೋ ಇದೇನಿದ್ ಬೀಗ್ರೆ, ನಿಮ್ಮ ಮಗಳನ್ನು ನಿಮ್ಮ ಮನೆಗೆ ಕರ್ಕೊಂಡು ಹೋಗಲು ನಮ್ಮ ಒಪ್ಪಿಗೆ ಕೇಳಲು ಯಾಕಿಷ್ಟೊಂದು ಸಂಕೋಚ ನಿಮಗೆ? ನೀವು ಅವಳನ್ನು ಇಂತಹ ಸಮಯದಲ್ಲಿ ಅಲ್ಲಿಗೆ ಕರ್ಕೊಂಡು ಹೋಗೋದು ಒಳ್ಳೆಯದು. ಅವಳು ಇಲ್ಲಿದ್ದರೆ ಎಷ್ಟು ಹೇಳಿದರೂ ಕೂಡ ರೆಸ್ಟ್ ಮಾಡು ಅಂತ ನಾವು ಹೇಳಿದ್ರು ಯಾವುದಾದ್ರೂ ಒಂದು ಕೆಲಸನ ನೆಪ ಮಾಡಿಕೊಂಡು ಕೆಲಸ ಮಾಡ್ತಾ ಇರ್ತಾಳೆ. ನಾನು ಪುಟ್ಟ ಹತ್ತಿರ ಮಾತನಾಡ್ತೀನಿ, ನೀವು ಯಾವುದೇ ಚಿಂತೆ ಇಲ್ಲದೆ ಮೀರಾನ ನಿಮ್ಮ ಮನೆಗೆ ಕರ್ಕೊಂಡು ನಿಮ್ಮ ಜೊತೆಗೆ ಹೋಗಿ, ಹಾಗೆ ಆದಷ್ಟು ಬೇಗ ಅವಳನ್ನು ಕಳಿಸ್ಕೊಟ್ಬಿಡಿ. ನಾನಂತೂ ಅವಳನ್ನು ತುಂಬ ಅಂದರೆ ತುಂಬಾ ಹಚ್ಕೊಂಡ್ಬಿಟ್ಟಿದ್ದೀನಿ. ಅವಳು ಮನೆಯಲ್ಲಿ ಇಲ್ಲದೆ ಹೋದರೆ ಮನೆಯೆಲ್ಲ ಒಂದು ರೀತಿ ಬಿಕ್ಕು ಅನಿಸುತ್ತೆ. ಅವಳು ಕೂಡ ಹೊಸದಾಗಿ ಮದುವೆಯಾಗಿದೆ, ಎಲ್ಲಾದರೂ ಹೊರಗಡೆ ಎರಡು ದಿನ ಹಾಯಾಗಿ ಹೋಗಿ ಬನ್ನಿ ಅಂದರೆ ನಿಮಗೆ ಗೊತ್ತಲ್ಲ, ಅವನಿಗೆ ಶೂಟಿಂಗಿಂದ ತುಂಬಾ ಕೆಲಸ. ಇನ್ನು ಈ ಹುಡುಗಿ ಅಮ್ಮ ನಿಮ್ಮನ್ನು ಬಿಟ್ಟು ನಾನು ಎಲ್ಲಿಗೂ ಹೋಗೋದೇ ಇಲ್ಲ ಅಂತ ಹೇಳ್ತಾಳೆ. ಹೀಗಾದರೂ ಎರಡು ದಿನ ಆರಾಮಾಗಿ ಇದ್ದು ಬರಲಿ ಎಂದು ಮಾತನಾಡುತ್ತಾ ಕುಳಿತವರ ಬಳಿಗೆ ರೂಪಾ ಅವರು, ಅಮ್ಮ ಅಡುಗೆ ರೆಡಿಯಾಗಿದೆ ಎನ್ನಲು, ಬನ್ನಿ ಬೀಗ್ರೆ ಮೊದಲು ಊಟ ಮಾಡೋಣ ಎಂದು ಅವರನ್ನು ಕರ್ಕೊಂಡು ಬರಲು ತಿಳಿಸಿ ತಾನು ಕೂಡ ಎಲ್ಲ ಸರಿಯಾಗಿದೆಯಾ ಅಂತ ನೋಡಲು ಡೈನಿಂಗ್ ಟೇಬಲ್ ಬಳಿ ನಡೆದರು ಹೇಮಾ ಅವರು. ಹೇಮಾ ಅವರು ಒಪ್ಪಿಕೊಂಡಿದ್ದು ಕೇಳಿ ನಿಟ್ಟುಸಿರು ಬಿಟ್ಟಳು ಮೀರಾ. ಅಪ್ಪ ಬನ್ನಿ, ನಾವು ಊಟ ಮಾಡಿ ಹೊರಡೋಣ ಎಂದು ಅವರ ಕೈಯನ್ನು ಹಿಡ್ಕೊಂಡು ಬಂದಳು ಡೈನಿಂಗ್ ಟೇಬಲ್ ಬಳಿ ಮೀರಾ. ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇದ್ದಂತಹ ವಿದ್ಯಾ ಇವಳನ್ನ ಸ್ವಲ್ಪ ಪ್ರಿಯಾನ ಜೊತೆ ಮಾಡಿಕೊಂಡು ನೋಯಿಸೋಣ ಅಂದರೆ ಊರಿಗೆ ಕಾಲು ಕೀಳ್ತಾ ಇದ್ದಾಳಲ್ಲ, ನಮ್ಮತ್ತೆ ಇನ್ನು ಏನು ಕಡಿಮೆ ಇಲ್ಲ, ಇವಳಿಗೆ ವಿಷಯ ಗೊತ್ತಾಗಬಾರ್ದು ಅಂತ ಇದ್ದಾರೆ ಅನ್ಸುತ್ತೆ ಅಂತ ಮನಸ್ಸಲ್ಲಿ ಅನ್ಕೋತಾ ಇದ್ದಾಳೆ ವಿದ್ಯಾ. ಎಲ್ಲರೂ ಕೂಡ ಒಟ್ಟಿಗೆ ಕುಳಿತು ಊಟ ಮಾಡಲು ಕುಳಿತರು. ವಿದ್ಯಾ ಮತ್ತೆ ಪ್ರಿಯಾ ಮಾತ್ರ ತನ್ನ ರೂಮಿನಿಂದ ಹೊರಗಡೆ ಬರಲೇ ಇಲ್ಲ. ಅದರ ಕಡೆಗೆ ಯಾರು ಕೂಡ ಅಷ್ಟೊಂದು ಗಮನ ಕೂಡ ನೀಡಲಿಲ್ಲ. ಊಟ ಮುಗಿಸಿದ ನಂತರ ಹೊರಟು ನಿಂತ ಸೊಸೆಯನ್ನ ಕಂಡು ಹೇಮಾ ಅವರಿಗೆ ಮೀರಾ ಬಂದು ಕೆಲವು ದಿನಗಳಾದರೂ ಕೂಡ ಅವಳನ್ನು ತನ್ನ ಹೆತ್ತ ಮಗಳಿಗಿಂತ ಹೆಚ್ಚಾಗಿ ಹಚ್ಕೊಂಡಿರೋದು ಅವರು ಅವಳನ್ನು ಬಿಟ್ಟಿರಲು ಮನಸ್ಸಿಗೂ ಒಪ್ಪಲಿಲ್ಲ. ಒಮ್ಮೆ ಈ ವಿಷಯವನ್ನು ಏಜೆಗೆ ಹೇಳಬೇಕು ಅಂತ ಅನಿಸಿದ್ರು ಕೂಡ ಮೀರಾ ಆರೋಗ್ಯದ ದೃಷ್ಟಿಯಿಂದ ಪಾಪ ಈ ಹುಡುಗಿ ಇಲ್ಲಿಯೇ ಇದ್ದರೆ ಒಂದೆರಡು ದಿನ ರೆಸ್ಟ್ ಕೂಡ ಮಾಡೋದಿಲ್ಲ, ಎಂತ ಕೇಳೋದು ಬೇಡ ಅಂತ ಅಂದ್ಕೊಂಡು ನಾವು ಹೇಳಿದರೂ ಕೂಡ ಇವಳು ಕೇಳೋದು ಇಲ್ಲ. ತನಗೆ ಎಷ್ಟು ಕಷ್ಟ ಆದರೂ ಸರಿ ತನ್ನ ನೋವು ಯಾರಿಗೂ ಹೇಳೋದಿಲ್ಲ ಅಂತ ಹುಡುಗಿ ಇವಳು. ಅಲ್ಲಿ ಆದರೂ ಒಂದೆರಡು ದಿನ ನೆಮ್ಮದಿಯಾಗಿ ಆರಾಮಾಗಿ ಇದ್ದು ಬರಲಿ ಎಂದು ನಗುತ್ತಾ ಅವಳನ್ನು ಅವರ ತಂದೆ ಜೊತೆಗೆ ಡ್ರೈವರ್ಗೆ ಬಿಟ್ಟು ಬರಲು ಹೇಳಿ ಕಳುಹಿಸಿಕೊಟ್ರು. ನಂತರ ಒಳಗೆ ಬಂದವರಿಗೆ ಮನೆಯೆಲ್ಲ ಖಾಲಿ ಖಾಲಿಯಾದ ಅನುಭವ. ಈ ಕಡೆ ಮೀರಾ ಕಾರ್ನಲ್ಲಿ ಕುಳಿತು ಸೀಟಿಗೆ ಒರಗಿ ಕುಳಿತವಳಿಗೆ ತಾನು ಅವರಿಗೆ ತಿಳಿಸದೆ ಹೋಗ್ತಾ ಇರೋದು ತಿಳಿದು ಏನಾದರೂ ಬೇಸರವಾಗಬಹುದು ಅಂತ ಅಂದ್ಕೊಂಡವಳಿಗೆ ಮತ್ತೆ ಮರುಕ್ಷಣವೇ ಬೆಳಗ್ಗೆ ಏಜೆ ಅವಳೊಟ್ಟಿಗೆ ನಡ್ಕೊಂಡಂತಹ ರೀತಿ ನೆನಪಾಗಿ, ಇಲ್ಲ ಅವರಿಗೆ ನಾನಿದ್ರೂ ಇಲ್ಲದೆ ಹೋದರೂ ಕೂಡ ಯಾವುದೇ ವ್ಯತ್ಯಾಸ ಅನಿಸೋದಿಲ್ಲ. ನಿಜವಾಗಿಯೂ ಇವರು ಅಮ್ಮನ ಒತ್ತಾಯಕ್ಕೆ ಕಟ್ಬಿದ್ದು ನನ್ನ ಇಲ್ಲಿ ಇರಲು ಬಿಟ್ಟಿದ್ದಾರೆ ಅಷ್ಟೆ. ನನ್ನ ಕತ್ತಿಗೆ ಕೋಪದಲ್ಲಿ ತಾಳಿ ಬಿದ್ದಿದ್ದಾರೆ. ರಾತ್ರಿ ಅವರು ಕಾಳಜಿ ಮಾಡ್ತಾ ಇದ್ದ ರೀತಿ ಕಂಡು ಇಷ್ಟು ದಿನಗಳ ಒಡನಾಟದಲ್ಲಿ ನನ್ನ ಮೇಲೆ ಅವ್ರಿಗೆ ಪ್ರೀತಿಯಾಗಿರಬಹುದು ಅಂತ ತಿಳ್ಕೊಂಡಿದ್ದು ನಂದೇ ತಪ್ಪು. ಇಲ್ಲ, ನನ್ನ ಜೀವನ ನನ್ನ ನನ್ನ ಜೀವನವೇ ಇಷ್ಟು ಎಂದು ನನ್ನ ಪಾಡಿಗೆ ನಾನು ಸುಮ್ಮನೆ ಇದ್ಬಿಡ್ತೀನಿ. ಇನ್ನು ಮುಂದೆ ನನ್ನ ಪಾಡಿಗೆ ನಾನು ಇರೋದೇ ಸರಿ ಅಂತ ಅನ್ನಿಸ್ತಿದೆ. ನನ್ನ ಈ ನೋವು ಯಾರಿಗೂ ಕೂಡ ನಾನು ಹೇಳೋದಿಲ್ಲ. ಈಗ ಎ ಜೆ ಅವರ ಬಗ್ಗೆ ಮನೆಯಲ್ಲಿ ತಿಳಿಸಿದರೆ ಈ ವಿಷಯ ತಡ್ಕೊಳ್ಳುವ ಶಕ್ತಿ ನನ್ನ ಮನೆಯವರಿಗೆ ಇಲ್ಲ ಎಂದು ತನ್ನದೇ ಯೋಚನೆಯಲ್ಲಿ ಮುಳುಗಿ ಕಣ್ಮುಚ್ಚಿದ ಮೀರಾನ ಎಚ್ಚರಿಸಿದ್ದು ಅವರ ತಂದೆ. ಅವರ ಧ್ವನಿಯನ್ನು ಕೇಳಿದ ಅವಳ ಬಾಡಿದ ಮುಖನ ಕಂಡು, ಪುಟ್ಟ, ಹೊಟ್ಟೆ ನೋವು ತುಂಬ ಇದೆಯಾ? ನಡಿ, ಮೊದಲು ಹಾಸ್ಪಿಟಲ್ಗೆ ಹೋಗಿ ಬರೋಣ ಎಂದು ಅವಳ ತಲೆಯನ್ನು ನೇವರಿಸಲು, ಇಲ್ಲ ಅಪ್ಪ, ಇಷ್ಟಕ್ಕೆಲ್ಲ ಯಾರಾದರೂ ಹಾಸ್ಪಿಟಲ್ಗೆ ಹೋಗ್ತಾರಾ? ಅದೆಲ್ಲ ಏನು ಬೇಡ, ನನಗೆ ಪ್ರತಿ ತಿಂಗಳು ಇದೆಲ್ಲ ಮಾಮೂಲಿ ಅಲ್ವಾ, ನೀವು ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ಳೋದು ಬಿಟ್ಟು ಬನ್ನಿ ಒಳಗಡೆ ಎಂದು ಕೆಳಗೆ ಇಳಿದು ತನ್ನ ಲಗೇಜ್ನ ತಗೊಳ್ಳಲು ಹೋದವಳ ಕೈಯಿಂದ ಬ್ಯಾಗ್ನ ತೆಗೆದುಕೊಂಡ ತಂದೆ ಅವಳ ಕೈ ಹಿಡಿದು ಒಳಗೆ ಕರ್ಕೊಂಡು ಬಂದರು. ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಮೀರಾಳ ಅಮ್ಮ ಅವರು ಕಾರಿನ ಶಬ್ದ ಕೇಳಿ ಹೊರಗೆ ಬಂದವರಿಗೆ ಅಪರೂಪಕ್ಕೆ ಬಂದ ಮಗಳನ್ನ ಕಂಡು ಆಶ್ಚರ್ಯ ಆಯಿತು. ಖುಷಿಯಿಂದ ಅವಳ ಬಳಿಗೆ ಓಡಿ ಬಂದವರೇ, ಪುಟ್ಟ ಮಗಳೇ ಹೇಗಿದ್ದೀಯಮ್ಮ ಎಂದು ಮಗಳನ್ನ ಅಪ್ಪಿಕೊಂಡು ಅವರು ಅವಳಿಂದ ಹಿಂದೆ ಸರಿದು ಅವಳ ತಲೆ ನೇವರಿಸಲು, ಅವಳಿಗೆ ಮೊದಲೇ ಹುಷಾರಿಲ್ಲ ಕಣೆ, ಅವಳು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ ಬಿಡು ಎನ್ನಲು ತಕ್ಷಣನೇ ಗಾಬರಿಯಾದ ಅವರ ಅಮ್ಮ, ಹುಷಾರಿಲ್ವಾ, ಯಾಕೆ ಪುಟ್ಟ, ಏನಾಯ್ತು, ಜ್ವರ ಏನಾದರೂ ಬಂದಿದೆಯೇನೋ ಎಂದು ಅವಳ ಹಣೆ ಮುಟ್ಟಿ ಮೈಕೈ ನೇವರಿಸಲು, ಅವಳಿಗೆ ಜ್ವರನೂ ಇಲ್ಲ ಏನೂ ಇಲ್ಲ, ನೀನು ಸುಮ್ಮನೆ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ಳೋದು, ಅವಳಿಗೆ ಪ್ರತಿ ತಿಂಗಳು ಹಾಗೆ ಮಾಮೂಲಿ ಹೊಟ್ಟೆ ನೋವು. ಅವರ ಅತ್ತೆ ಎಷ್ಟು ಹೇಳಿದ್ರು ಕೂಡ ಇವಳು ರೆಸ್ಟ್ ಮಾಡಲು ಇವಳು ಯಾರಾದರೂ ಏನಂದುಕೊಳ್ಳೋದಿಲ್ಲ ಎಂದು ಕೆಲಸ ಮಾಡೋದು ಕಂಡು ಬೀಗ್ರೆ ಒಂದೆರಡು ದಿನ ರೆಸ್ಟ್ ಮಾಡಲು ಕಳಿಸ್ಕೊಟ್ಟಿದ್ದಾರೆ.
ಅವಳ ಬಳಲಿದ ಮುಖನ ಕಂಡ ಅಮ್ಮ, ಪುಟ್ಟ ಮೊದಲು ಊಟ ಮಾಡು ಬಾ ಪುಟ್ಟ, ತುಂಬಾ ಸುಸ್ತಾಗಿರೋ ಹಾಗೆ ಕಾಣ್ತಾ ಇದೆಯಾ, ಸುಸ್ತು ಕಡಿಮೆ ಆಗುತ್ತೆ, ನಂತರ ಮಲಗುವಂತೆ ಎನ್ನಲು ಅಮ್ಮ, ಅಪ್ಪ ನಾನು ಈಗಷ್ಟೇ ಊಟ ಮಾಡಿಕೊಂಡು ಹೊರಟಿದ್ದು, ನನಗೆ ಈಗ ಏನು ಬೇಡ ಅಮ್ಮ, ತುಂಬಾ ಸುಸ್ತಾಗ್ತಾ ಇದೆ, ನಾನು ಹೋಗಿ ಮಲಗ್ತೀನಿ ಸ್ವಲ್ಪ ಹೊತ್ತು ಎಂದು ತನ್ನ ರೂಮಿಗೆ ಬಂದವಳೆ ಹೆಚ್ಚು ಮಾತನಾಡದೆ ಹೋಗಿ ಮಲಗಿದಳು. ಅವಳು ಹೋದ ಕಡೆಗೆ ನೋಡ್ತಾ ಇದ್ದ ಮೀರಾ ತಾಯಿ ಅವರ ಬಳಿಗೆ ಬಂದಂತಹ ಮೀರಾಳ ಅಪ್ಪ ಅವರು, ಪಾಪ ನಮ್ಮ ಪುಟ್ಟಿಗೆ ಈ ಸಲ ತುಂಬಾನೇ ಹೊಟ್ಟೆ ನೋವಂತೆ ಕಣೆ ಅಂತ ಹೇಳ್ತಾ ಇದ್ಲು ಪುಟ್ಟಿ. ಸದ್ಯಕ್ಕೆ ಅವಳು ಮಲಗಿ ಚೆನ್ನಾಗಿ ರೆಸ್ಟ್ ಮಾಡಲಿ, ಅವಳಾಗೆ ಎದ್ದು ಬರುವವರೆಗೂ ಅವಳನ್ನು ನೀನು ಡಿಸ್ಟರ್ಬ್ ಮಾಡಲು ಹೋಗಬೇಡ ಎಂದು ತಿಳಿಸಿ ಲಗೇಜ್ನ ತೆಗೆದುಕೊಂಡು ಅವಳ ರೂಮಿನೊಳಗಡೆ ಇಟ್ಟು ನಂತರ ಯಾವುದೋ ಕೆಲಸದ ನಿಮಿತ್ತ ಮನೆಯಿಂದ ಹೊರ ಹೋದರು ಮೀರಾ ತಂದೆ. ನಂತರ ಈ ಕಡೆ ಹೇಮಾ ಅವರು ಮೀರಾ ಮನೆಗೆ ಬರೋ ಅಷ್ಟರಲ್ಲಿ ಪ್ರಿಯಾ ಬಗ್ಗೆ ಯೋಚನೆ ಮಾಡ್ತಿದ್ರು ಮಾಡ್ತಿದ್ದು ಪುಟ್ಟ ಬೇರೆ ತುಂಬಾನೇ ಕೋಪ ಮಾಡಿಕೊಂಡು ಮನೆಯಿಂದ ತಿಂಡಿ ಕೂಡ ತಿಂದೆ ಹೋಗಿದ್ದಾನೆ. ಅವನು ಮನೆಗೆ ಬಂದು ಮತ್ತೆ ಪ್ರಿಯಾನ ಬೈದ್ರೆ ಅಷ್ಟೇ ಅಲ್ಲದೆ ನಾನು ಮೀರಾನ ಕೂಡ ತಂದೆ ಮನೆಗೆ ಕಳಿಸಿದ್ದೀನಿ, ಅವಳಿಗೆ ಈ ವಿಷಯನ ಹೇಳಬೇಕಿತ್ತು ಅಂತ ಮನಸ್ಸಲ್ಲಿ ಅನ್ಕೋತಿದ್ದಾರೆ. ನಾನೀಗಾಗಲೇ ಪುಟ್ಟ ವಿಷಯ ಈಗಾಗಲೇ ನಾನು ಮೀರಾಗೆ ತಿಳಿಸಿದ್ದೀನಿ, ಇದನ್ನು ಅವಳು ಹೇಗೆ ತಗೋತಾಳೋ ಏನೋ. ಮದುವೆ ಸ್ವಲ್ಪ ಹುಷಾರು ಮೊದಲೇ ಸ್ವಲ್ಪ ಹುಷಾರಿಲ್ಲ ಅಂತ ಈ ವಿಷಯನ ಅವಳಿಂದ ಮುಚ್ಚಿಟ್ಟಿದ್ದೀನಿ. ಮುಚ್ಚಿಟ್ಟಿದ್ದೀನಿ ಅನ್ನೋದಕ್ಕಿಂತ ಅವಳಿಗೆ ಇವತ್ತು ಹೇಳುವ ಸಂದರ್ಭನೇ ಬರಲಿಲ್ಲ. ಪ್ರಿಯ ಕೂಡ ಆಚೆ ಬರಲಿಲ್ಲ, ಹಾಗಾಗಿ ನಾನು ಕೂಡ ಈ ವಿಷಯನ ಮೀರಾಗೆ ಹೇಳಲಿಲ್ಲ. ಅಲ್ಲದೆ ಇವತ್ತು ಅವರ ತಂದೆ ಕೂಡ ಬಂದಿದ್ರು, ಅವ್ರ ಮುಂದೆ ಇದನ್ನೆಲ್ಲ ಹೇಗೆ ಹೇಳೋದು ಇಂದು ಹೇಮಾ ಅವರು ಕೂಡ ಯೋಚನೆಯಲ್ಲಿ ಮುಳುಗಿದ್ದಾರೆ. ಈ ಕತೆ ಮುಂದುವರಿಯುವುದು. ಈಗಷ್ಟೇ ಮೀರಾನ ಪ್ರೀತಿಸ್ತಾ ಇರೋ ಏಜೆ ಪ್ರಿಯಾ ಇಂದ ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಮನೆಯಿಂದ ಆಚೆ ಹೋಗಿದ್ದಾನೆ. ಇದನ್ನ ತಿಳಿಯದೆ ತಪ್ಪಾಗಿ ತಿಳ್ಕೊಂಡಿದ್ದಾಳೆ ಏಜ ಬಗ್ಗೆ ಮೀರಾ. ಮುಂದೆ ಏನಾಗಬಹುದು ಅಂತ ನೋಡ್ತಾ ಇರಿ ಮುಂದಿನ ಎಪಿಸೋಡಲ್ಲಿ. ಹಾಗೆ ಇನ್ನೂ ಯಾರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.